ಹಲೋ.
ಮತ್ತೊಂದು ಕರೆ ಬರ್ತಾ ಇದೆ. ಹಲೋ, ಹೇಳಿ.
ಹಲೋ.
ಹೇಳಿ.
ಹಾಂ ರೀ, ನಾವು ನನ್ನ ಹೆಸರು ತಂಗ್ಯಮ್ಮ ಅಂತ.
ಎಲ್ಲಿಂದ ಮಾತಾಡ್ತಾ ಇದ್ದೀಮ್ಮ?
ನಾವು ಬಸವ ಕಲ್ಯಾಣ ಗೋಕುಲ್ ಅಂತ.
ಇಲ್ಲಮ್ಮ,
ಗೋಕುಲು ಗ್ರಾಮದಿಂದ.
ಹೇಳಿಮ್ಮ, ಏನು ಕೇಳಬೇಕಾಗಿತ್ತು?
ನಮಗೆ ಮೂರು ಜನ ಗಂಡು ಮಕ್ಕಳು ಇದ್ದಾರೆ. ಅದ್ರಾಗ ಅವ್ರು ಇಬ್ರದ್ದು ಏನು ಕೆಲಸನೂ ಮಾಡೋದಿಲ್ಲ, ಏನೂ ಇಲ್ಲ.
ಹ್ಞೂ, ದೊಡ್ಡವರಿಬ್ಬರಾ?
ಮನೆಯಲ್ಲಿ ತುಂಬ ಸಮಸ್ಯೆ.
ಹಲೋ, ಸರಿಯಾಗಿ ಮಾತಾಡಿ ತಾಯಿ.
ಹಾಂ.
ಟಿ ವಿನ ಮ್ಯೂಟ್ ಮಾಡ್ಕೊಂಬಿಡಿ, ಟಿ ವಿ ನೋಡೋಕ್ಕೆ ಹೋಗಬೇಡಿ ನನ್ನ ಹತ್ರ ಮಾತಾಡುವಾಗ.
ಇಲ್ಲ, ಹೊರ. ಹ್ಞೂ.
ಹೇಳಿ, ಏನು ಕೇಳ್ತಾ ಇದ್ದೀರಾ ಹೇಳಿ, ಸರಿಯಾಗಿ ಕೇಳಿ, ಅದಕ್ಕೆ ಪರಿಹಾರ ಹೇಳೋಣ. ದತ್ತ ಇದ್ದಾನೆ.
ನಮಗೆ ಮೂರು ಗಂಡು ಮಕ್ಕಳು, ಅದರಲ್ಲಿ ಇಬ್ಬರು ಗಂಡು ಮಕ್ಕಳು ಕೆಲಸನೂ ಇಲ್ಲ, ಏನೂ ಇಲ್ಲ, ಏನೂ ಮಾಡೋದಿಲ್ಲ, ಸಮಸ್ಯೆ ತುಂಬ ಇದೆ.
ಹ್ಞೂ ಹ್ಞೂ ಬೆಂಗಳೂರಿಂದ ಎಷ್ಟು ದೂರ ಆಗುತ್ತೆ ನಿಮ್ಮ ಊರು?
ಬಸವ ಕಲ್ಯಾಣ ಹತ್ರ ಗೋಕುಲ್ ಅಂತ.
ಬಸವ ಕಲ್ಯಾಣ ಅಲ್ವಾ?
ಹಾಂ.
ಒಂದು ದಿನ ಶನಿವಾರ ಅಲ್ಲಿಂದ ಬಸ್ ಮಾಡ್ಕೊಂಡು ಬನ್ನಿ.
ಹ್ಞೂ. ಹಾಂ.
ಬೆಂಗಳೂರಲ್ಲಿ ಬಂದು ಶನಿವಾರ ರಾತ್ರಿ ನಮ್ಮ ಆಶ್ರಮದಲ್ಲಿ ಇರೋದಕ್ಕೆ ವ್ಯವಸ್ಥೆ ಇರುತ್ತೆ. ಅಲ್ಲಿದ್ದು ಭಾನುವಾರ ಬೆಳಗ್ಗೆ ದತ್ತಾತ್ರೇಯರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ.
ಹಾಂ.
ಹೇಗೆ ಬರಬೇಕು ಅನ್ನೋದನ್ನೆಲ್ಲ ಅಲ್ಲಿ ಮೊಬೈಲ್ ಸಂಖ್ಯೆ ಬರ್ತಾ ಇದೆ, ಅಲ್ಲಿ ಕರೆ ಮಾಡಿ ತಿಳ್ಕೊಳ್ಳಿ, ಏನು ತರಬೇಕು, ಹೇಗೆ ಬರಬೇಕು ಅನ್ನೋದೆಲ್ಲ ಹೇಳ್ಕೊಡ್ತಾರೆ.
ಹಾಂ.
ಮಾಡಿ ಸಂಪೂರ್ಣವಾಗಿ ಮಾತಾಡಿ ನಿಮ್ಮ ಮನೆ ಪರಿಹಾರ, ನಿಮ್ಮ ಮನೆ ಸಮಸ್ಯೆಗೆ ಪರಿಹಾರ ಏನು ಅನ್ನೋದನ್ನು ತಿಳಿಸ್ಕೊಡೋಣ. ಒಳ್ಳೆಯದಾಗ್ಲಮ್ಮ. ಶಿವನ ಆರಾಧನೆಯನ್ನು ಮಾಡಬೇಕು. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸೋದ್ರಿಂದ ಶಿವನ ಆಲಯದಲ್ಲಾಗಲಿ ಅಥವಾ ಮನೆಯಲ್ಲಿ ಪಚ್ಚೆದೋ ಅಥವಾ ಸ್ಫಟಿಕ ಶಿಲೆಯೋ ಅಥವಾ ಪಂಚಲೋಹದ ಒಂದು ಈಶ್ವರ ಲಿಂಗ ಇದ್ದರೆ ಆ ಈಶ್ವರ ಲಿಂಗಕ್ಕೆ ಕ್ಷೀರಾಭಿಷೇಕವನ್ನು ಮಾಡಿ ಆ ನಂತರ ರುದ್ರಾಭಿಷೇಕ ಅಂತ ಹೇಳ್ತಾರೆ, ಶುದ್ಧೋದಕ ಅಂತ ಹೇಳ್ತಾರೆ. ಆ ಶುದ್ಧೋದಕದಿಂದ ಅಭಿಷೇಕವನ್ನು ಮಾಡಿ ತೀರ್ಥವನ್ನು ಪ್ರಾಶನ ಮಾಡ್ತಾ ಬಂದರೆ ಮಾನಸಿಕವಾದ ಒಂದು ಅಸಮತೋಲನ ಹತೋಟಿಗೆ ಬರೋಕ್ಕೆ ಶುರುವಾಗುತ್ತೆ. ಇವತ್ತು ಮಾಡಿದೆ, ನಾಳೆ ಬೆಳಗ್ಗೆ ನನ್ನ ಮನಸ್ಸು ಸರಿ ಹೋಗುತ್ತಾ? ಖಂಡಿತವಾಗ್ಲೂ ಸರಿ ಹೋಗೋದಿಲ್ಲ. ನಾವು ನಿತ್ಯ ಕಾರ್ಯಕ್ರಮದಲ್ಲಿ ಇದನ್ನು ತೊಡಗಿಸ್ಕೊಳ್ಬೇಕು. ಶಿವನಿಗೆ ಪೂಜೆಯನ್ನು ಮಾಡುವಂಥದ್ದು, ವಿಶೇಷವಾಗಿ ಸೋಮವಾರ ಕ್ಷೀರಾಭಿಷೇಕವನ್ನು ಮಾಡುವಂಥದ್ದು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ.
ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.